Hi guys, welcome back to my YouTube channel. So ಇವತ್ತಿನ ಇವತ್ತು ನಮ್ಮ ಮಮ್ಮಿ ಡ್ಯಾಡಿ ಆ್ಯನಿವರ್ಸರಿ ಅಂತ ಇವತ್ತು ನಾವು ನಾನು ಮನೆಗೆ ಬಂದಿದ್ದೀನಿ. ಸೊ ಅವ್ರ ಆ್ಯನಿವರ್ಸರಿ ಸೆಲೆಬ್ರೇಷನ್ಗೋಸ್ಕರ. ಸೊ ಬನ್ನಿ, ನೆಕ್ಸ್ಟ್ ಹೆಂಗೆ ಸೆಲೆಬ್ರೇಷನ್ ಮಾಡ್ತೀವಿ, ಏನೇನು ನಡೆಯುತ್ತೆ ಅಂತೆಲ್ಲ ತೋರಿಸ್ ಎಲ್ಲ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ, ಬನ್ನಿ. ಮಾರ್ನಿಂಗೇ ಬಂದಿದ್ವಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ವಿ. ಸೊ ನಾನು ಒಂದು ರೌಂಡ್ ನಿದ್ದೆ ಮಾಡಿ ಎದ್ದೊಳೋಷ್ಟೊತ್ತಿಗೆ ಆಲ್ರೆಡಿ ಆಫ್ಟರ್ನೂನ್ ಆಗಿತ್ತು. ಆ್ಯಂಡ್ ಮಳೆ ಕೂಡ ಶುರುವಾಗಿ, ಜಡಿ ಮಳೆ ಯಪ್ಪ, ನಾವು ಬೆಂಗಳೂರಲ್ಲಿ ಕಾಯ್ತಿರ್ತೀವಿ ಯಾವಾಗ ಮಳೆ ಬರ್ತತೋ ಇಲ್ಲೋ ಅಂತ, ಕಾಯೋದೇ ಬೇಡ ಅನಿಸುತ್ತೆ. ಸೊ ಹಂಗೆ ನಮ್ಮ ನಮ್ಮ ಮನೆಗೆ ನಮ್ಮಿಬ್ಬರು ಅಣ್ಣಂದರು ಹಾಗೂ ಅವ್ರ ಮಕ್ಕಳು ಕೂಡ ಬಂದಿದ್ದರು. ನಮ್ಮ ಅಣ್ಣ ಅತ್ತಿಗೆ ಎಲ್ಲರೂ ಬಂದಿದ್ರು. ಹಾಯ್ ಅಣ್ಣ, ಹಾಯ್, ಆರಾಮ ಇಬ್ರು? ನಮ್ಮ ಮಮ್ಮಿನೂ ಮತ್ತು ನಮ್ಮ ಅಕ್ಕ, I mean ನಮ್ಮ ಅತ್ತಿಗೆ ಏನೋ ರೆಡಿ ಮಾಡ್ತಿದ್ದಾರೆ. ನಾನು ನಿದ್ದೆ ಮಾಡಿದ್ರೊಳಗೆ ಇವರಿಬ್ಬರು ಏನೋ ಮಾಡ್ತಾಯಿದ್ರು. ಸೊ ಇವ್ರಿಗೆ ಸ್ವಲ್ಪ ನಾಚಿಕೆ ನೋಡಿ, ಮುಖನೇ ತೋರಿಸ್ತಾ ಇಲ್ಲ, ಇಲ್ಲಿ ಪ್ಲೇಟ್ ಮುಚ್ಕೊಂಡಿದ್ದಾರೆ. ಅಮ್ಮನೂ ಫುಲ್ ಬ್ಲಶ್ ಆಗಿಬಿಟ್ಟಿದ್ರು. ಸೊ ಆ್ಯಂಡ್ ಹಿಂಗೆ ಆ್ಯಂಡ್ ಊಟ ಎಲ್ಲ ರೆಡಿ ಮಾಡಿಕೊಂಡು ಊಟ ಒಬ್ಬಟ್ಟು ಊಟ ಮಾಡಿದರು ಅಮ್ಮ. ಒಬ್ಬಟ್ಟು ಅಡುಗೆ ರೆಡಿ ಮಾಡಿದರು. ಸೊ ಎಲ್ಲರಿಗೂ ಊಟ ಬಡಿಸ್ಬಿಟ್ಟು, ಸೊ ನಾವು ಕೂಡ ಹಂಗೆ ಊಟ ಮಾಡ್ಕೊಂಡು ಕುತ್ಕೊಂಡು ಹಂಗೆ ಸ್ವಲ್ಪ ಅರಟೆ ಹೊಡ್ಕೊಂಡು ತಮಾಷೆ ಮಾಡಿಕೊಂಡು ಒಟ್ಟಿಗೆ ಕುತ್ಕೊಂಡು ತಿನ್ನೋದ್ರಲ್ಲಿರೋ ಮಜಾನೇ ಬೇರೆ ಅಲ್ವಾ? ನನಗಂತೂ ಫುಲ್ ಇಷ್ಟ ಒಟ್ಟಿಗೆ ಕುತ್ಕೊಂಡು ಎಲ್ಲರೂ ಒಟ್ಟಿಗೆ ಎಷ್ಟು ಚಂದ ಇರುತ್ತಲ್ವ. ಇಲ್ಲಿ ನೋಡಿ ಗಾಯ್ಸ್, ನಮ್ಮ ಹಸ್ಬೆಂಡು ಎಲ್ಲ ಒಬ್ಬಟ್ಟು ಬೇಕಾ ಅಂತ ಬೇರೆ ಕೇಳ್ತಾ ಇದ್ದಾರೆ. ನಮ್ಮ ಅಣ್ಣ ಮಗು ಮಲ್ಕೊಂಡಿದ್ಲು. ಸೊ ನಾನು ನೋಡಿ ಅತ್ತೆ ಅಂತ ಕರೆದ್ಬಿಟ್ಟು ಎತ್ಕೊಂಡು ಬಂದೆ ನೋಡಿ ಗಾಯ್ಸ್. ಸೊ ಹಿಂಗೆ ಅವಳ ಜೊತೆ ಒಂದು ರೀಲ್ ಮಾಡಿಕೊಂಡು, ಅವಳು ಊಟ ಮಾಡಬೇಕು ಅಂತ ಅವಳ ಜೊತೆ ಸುಮ್ಮನೆ ಒಂದು ರೀಲ್ ಮಾಡಿಕೊಂಡು ಹಂಗೆ ಕುತ್ಕೊಂಡಿದ್ವಿ. ಅವಳ ಜೊತೆ ಡ್ಯಾನ್ಸ್ ಆಡಿಕೊಂಡು ಫುಲ್ ಫನ್ನಿ ಫನ್ನಿಯಾಗೆಲ್ಲ ಇದ್ವಿ. ಸೊ ಫನ್ ಎಲ್ಲ ಮಾಡಿದ್ದಾದ್ಮೇಲೆ ಅವಳು ಊಟ ಮುಗಿಸ್ಕೊಂಡು, so next mummy daddy cake cut ಮಾಡೋಣ ಅಂದ್ಬಿಟ್ಟು ಕೇಕ್ ತರಿಸಿದ್ವಿ. ಸೊ ಅವ್ರ ಆ್ಯನಿವರ್ಸರಿಗೆ ಕೇಕ್ ಎಲ್ಲ ಕಟ್ ಮಾಡಿ ಫುಲ್ ಸೆಲೆಬ್ರೇಷನ್ಸ್ ಎಲ್ಲ ಮುಗಿಸ್ಕೊಂಡ್ವಿ. ಗಿಫ್ಟ್ ಕಸ್ಟಮೈಸ್ ಮಾಡಿಸ್ಕೊಂಡು ತೊಗೊಂಬಂದಿದ್ದೆ ಜೆ ಪಿ ಆರ್ಟ್ಸ್ ಕಡೆಯಿಂದ. ತುಂಬ ಚೆನ್ನಾಗಿ ಕಸ್ಟಮೈಸ್ ಮಾಡಿಕೊಟ್ಟಿದ್ದಾರೆ. ಈ ಲಿಂಕ್ ನಾನು ಕ್ಯಾಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಅದೆಲ್ಲ ಆದಮೇಲೆ ಎಲ್ಲರೂ ಹೊರಟ್ರು ಮನೆಗೆ. ಸೊ ನಾನು ಇಲ್ಲೇ ಅಮ್ಮನ ಮನೆಗೆ ಬರಬೇಕು ಅಂತ ಇಲ್ಲೇ ಉಳ್ಕೊಂಡು ಸ್ವಲ್ಪ ದಿವಸ ಇಲ್ಲೇ ಇರೋಣ ಅಂತ ಇಲ್ಲೇ ಇದ್ದೀನಿ. ಸೊ ಮಳೆ ಕೂಡ ಬರ್ತಿತ್ತು. ನಾನು ಫ್ಲಿಪ್ಕಾರ್ಟಲ್ಲಿ mini L E D light order ಮಾಡಿದೆ, ಆರ್ಡರ್ ಕೂಡ ಡೆಲಿವರಿ ಆಯಿತು. ತ್ರೀ ಮೂಡ್ಸ್ ಅಂತ ಇದರಲ್ಲಿ ತ್ರೀ ಮಲ್ಟಿ ಕಲರ್ಸ್ ಸಿಗುತ್ತೆ ನಮಗೆ. ಸೊ ನೋಡ್ಬೋದು, ಇದಕ್ಕೆ ನಾನು ನೋಡಿ ಇಲ್ಲಿ ಲೈಟ್ಸ್ ಆನ್ ಮಾಡ್ತೀನಿ. ಇದನ್ನು ನಾನು ಟೂ ಟೈಮ್ಸ್ ಪ್ರೆಸ್ ಮಾಡ್ತಾ ಹೋದರೆ ಇದನ್ನು ಇನ್ನೂ ಬ್ರೈಟ್ ಆಗ್ತಾ ಹೋಗುತ್ತೆ. ಇದು ಮಿನಿ ಪರ್ಪಸ್ಗೆ ಆಗಿ ಯೂಸ್ ಮಾಡ್ಕೊಬೋದು. ಸೊ ಎಕ್ಸ್ಟ್ರಾ ಲೈಟ್ ಎಫೆಕ್ಟ್ ಸಿಗುತ್ತೆ for selfie and videos. So ಇದಕ್ಕೆ ನಮಗೆ ಚಾರ್ಜರ್ ಕೂಡ ಅವೈಲೇಬಲ್ ಕೊಟ್ಟಿದ್ದಾರೆ. ಸೊ ನಾನು ಇಲ್ಲಿ ಒಂದು ಯೂಸ್ ಮಾಡಿ ತೋರಿಸಿದ್ದೀನಿ, ನೋಡ್ಬೋದು ನೀವು. ಹೊರಗಡೆ ಹೋಗೋಕ್ಕಾಗಲ್ಲ, ಮಳೆ ಅಂತೂ ಹೆವಿ ಇದೆ ಅಂತ. ಸೊ ನಮ್ಮ ಕನ್ನಡದಲ್ಲಿ ಜವಾನ್ ಮೂವಿ ಹಾಕಿದ್ರು, ನೋಡ್ಕೊಂಡು ಕೂತಿದ್ದೆ ಹಂಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಹೆಂಗೋ. ಹಂಗೆ ನೆಕ್ಸ್ಟ್ ಶೋ ಮಹಾನಟಿ ಕೂಡ ಸ್ಟಾರ್ಟ್ ಆಯಿತು. ಸೊ ಈ ಮಹಾನಟಿ ಶೋ ಕೂಡ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು.
ಚಪಾತಿ ಮತ್ತು ಒಬ್ಬಟ್ಟು ಸಾರು ಮಾಡಿದರು. ಸೊ ಅದು ತಿಂದಿದ್ದಾದ್ಮೇಲೆ ಡ್ಯಾಡಿ ಬಂದು ಸಪೋಟ ಹಚ್ಕೊಟ್ರು. ಊಟ ಆದಮೇಲೆ ಫ್ರೂಟ್ಸ್ ತಿಂದೆ, ಜೀರ್ಣ ಆಗುತ್ತೆ ಅಂತ ಸಪೋಟ ತಿಂದೆ. ಸೊ ಆ್ಯಂಡ್ ಸಪೋಟ ಎಲ್ಲ ತಿಂತ ಹಂಗೆ ಕಾಮಿಡಿ ಕಿಲಾಡಿಗಳು ಶೋ ಕೂಡ ನೋಡ್ಕೊಂಡು ಎಂಜಾಯ್ ಮಾಡಿ. Next time to bed. So so good night all, love you. So ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿರೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಗಾಗಿ ಕಾಯ್ತಾ ಇರಿ. ಬಾಯ್ ಬಾಯ್.